ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Sun Premium refined sunflower oil ಅರ್ಪಿಸುವಂತಹ Karavali kitchen, ಇದು ಕರಾವಳಿಯ ವಿಭಿನ್ನ ಖಾದ್ಯಗಳ ಸವಿರುಚಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೈಶಾಲಿ. ಸೊ ಇವತ್ತು ನಾವು ಮನ್ನಗುಡ್ಡೆಯಲ್ಲಿರುವಂತಹ ಧನಲಕ್ಷ್ಮಿ ಅನ್ನುವರ ಮನೆಯಲ್ಲಿದ್ದೇವೆ. ಸೊ ಅವರಂತೂ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ವೆರೈಟಿ ಆದಂತಹ ಡಿಶಸ್ ಅನ್ನ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಸೊ ಯಾವ ಡಿಶಸ್ ಅನ್ನ ಮಾಡ್ತಾರೆ ಅಂಡ್ ಹೇಗ್ ಮಾಡ್ತಾರೆ ಅನ್ನೋದನ್ನ ಅವ್ರ ಹತ್ರ ನಾವು ಕೇಳಿ ತಿಳ್ಕೊಳ್ಳೋಣ. ಸೊ ಅದಕ್ಕಿಂತ ಮುಂಚೆ ಅವರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಎಸ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ,
ಹೇಗಿದ್ದೀರಿ?
ಆರಾಮ.
ಓಕೆ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಯಾವ ರೆಸಿಪಿಯನ್ನ ಮಾಡ್ಲಿಕ್ಕಿದ್ದೀರಿ ತಾವು?
ನಾನು ಸುಲಭವಾಗಿ ಮಾಡುವಂತ ಅವಲಕ್ಕಿ, ಮಸಾಲ ಅವಲಕ್ಕಿ ಮತ್ತು ಸಿರಿಧಾನ್ಯಗಳ ಕಟ್ಲೆಟ್. ಈಗ ಸಿರಿಧಾನ್ಯ ಅಂತೇಳಿ ಮಕ್ಕಳಿಗೆ ಅದು ಹೀಗೆ ಕೊಟ್ರೆ ತಿನ್ಲಿಕ್ಕಿಲ್ಲ.
ಹೌದು,
ಈಗೆಲ್ಲವೂ ಫಾಸ್ಟ್ ಫುಡ್ ಅಲ್ಲಿ ಅವರ ನೋಡುವಾಗಲೇ ರುಚಿ ಆಗ್ತದೆ, ಅದನ್ನೇ ಬೇಕು ಅಂತೇಳಿ ಕೇಳಿ ತಿಂತಾರಲ್ವಾ. ನಾವೀಗ ಸಿರಿಧಾನ್ಯ ಹಾಕಿ ಮಾಡಿಕೊಟ್ರೆ ಅವರಿಗೆ ಅದರಲ್ಲಿ ಹಾಕಿದ್ದೇವೆ ಅಂತ ಗೊತ್ತಾಗುದಿಲ್ಲ. ಮಕ್ಕಳಿಗೆ ಹೆಲ್ದಿ ಹೆಲ್ತಿಗೆ ಸಹ ಒಳ್ಳೇದಾಗ್ತದೆ.
ತಿಂತಾರೆ. ಓಕೆ ಮ್ಯಾಮ್, ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಾವು ಎರಡು ರೆಸಿಪಿಯನ್ನ ನಮಗೋಸ್ಕರ ಮಾಡ್ಲಿಕ್ಕಿದ್ದೀರಿ.
ಆರೋಗ್ಯ.
ಸೊ ಹಾಗಾದ್ರೆ ಶುರು ಮಾಡುವ. ಎಸ್ ಮ್ಯಾಮ್, ಈಗ ನಾವು ಪಾತ್ರೆಯನ್ನ ಇಟ್ಟಲ್ವಾ ಮಸಾಲ ಅವಲಕ್ಕಿ ಮಾಡಿ ಬಾಣಲೆಯಲ್ಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ತೆಂಗಿನ
ತೆಂಗಿನೆಣ್ಣೆ ಹಾಕ್ಬೇಕು.
ಅದು ಬಿಸಿ ಆಗ್ಬೇಕಾ?
ಹೌದು, ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಒಳ್ಳೇದು ಬರ್ತದೆ.
ಒಂದು ಎಷ್ಟು ಸ್ಪೂನ್ ಬೇಕಾಗ್ಬೋದು?
ಒಂದು ಎರಡರಿಂದ ಮೂರು ಸ್ಪೂನ್ ಹಾಕಬೇಕು. ನಾನು ಸ್ವಲ್ಪ ಕ್ವಾಂಟಿಟಿ ತಗೊಂಡಿದ್ದೇನೆ.
ಹ್ಮ್.
ಮೂರು.
ಹ್ಮ್.
ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಬೇಕು,
ಹ್ಮ್. ಒಂದು ಎಷ್ಟು ಎಷ್ಟು
ಒಂದು ನಾಲ್ಕು ಗಡ್ಡಿ.
ಹ್ಮ್
ನಂತರ ಈರುಳ್ಳಿ, ಈರುಳ್ಳಿ ಸ್ವಲ್ಪ ನಾನು ಎರಡು ಮೀಡಿಯಂ ಸೈಜ್ ಎರಡು ಈರುಳ್ಳಿ ತಗೊಂಡಿದ್ದೇನೆ.
ಹ್ಮ್ ಹ್ಮ್. ಮನೆಯಲ್ಲಿರುವಾಗೆಲ್ಲ ವೆರೈಟಿ ವೆರೈಟಿ ಅಡುಗೆ ಎಲ್ಲ ಮಾಡ್ತೀರಲ್ಲ?
ಹಾ, ಎಲ್ಲ ಮಾಡ್ತೀನಿ
ಮನೆಯಲ್ಲಿ ನಾಲ್ಕು ಮಂದಿ ಅಂತ ಹೇಳಿದ್ರಿ, ಫಸ್ಟ್ ಯಾರೆಲ್ಲ? ನೀವು, ನಿಮ್ಮ ಗಂಡ, ನಿಮ್ಮ ಮಕ್ಕಳು.
ನಾನು, ನನ್ನ ಹಸ್ಬೆಂಡ್, ಇಬ್ಬರು ಮಕ್ಕಳು. ಹಸ್ಬೆಂಡ್ mangalore ಸ್ಟೇಷನ್ ಎಸ್ I ಆಗಿ ವರ್ಕ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮಗಳು degree second year Swastika business ಸ್ಕೂಲಲ್ಲಿ ಡಿಗ್ರಿ ಸೆಕೆಂಡ್ ಇಯರ್ ಮಾಡ್ತಾ ಇದ್ದಾಳೆ.
ಹ್ಮ್.
ಮಗ ಇವಾಗ ಟೆಂತ್, ವಿಕ್ಟೋರಿಯಾ ಡಿಗ್ರಿ ಸ್ಕೂಲಲ್ಲಿ ಟೆಂತ್ ಓದ್ತಾ ಇದ್ದಾನೆ.
ಮಕ್ಕಳಿಗೆಲ್ಲ ಖುಷಿ ಆಗ್ಬೋದು ಅಮ್ಮ ವೆರೈಟಿ ವೆರೈಟಿ ಎಲ್ಲ ಅಡುಗೆ ಮಾಡುವಾಗ.
ಹಾ, ಅವರಿಗೆ ವೆರೈಟಿ ವೆರೈಟಿ ಬೇಕು, ಇಲ್ಲದ್ರೆ ತಿನ್ನುದಿಲ್ಲಲ್ಲ.
ಅವ್ರಿಗೆ ಇಷ್ಟದ ಅಡಿಗೆ ಎರಡೆರಡು ಮಾಡ್ಲಿಕ್ಕೆ ಉಂಟು ಬೆಳಗ್ಗೆ.
ಹ್ಮ್ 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 ಟಿಫಿನ್ ಎಲ್ಲ ಕೊಂಡು ಹೋಗುವಾಗ ಶಾಲೆಯಲ್ಲೆಲ್ಲ ಕೇಳೋದು.
ಮಕ್ಳಿಗೆ ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಅವರಿಗೆ ನನ್ನ ಮಗಳು ಇಡೀ ದೊಡ್ಡ ದೊಡ್ಡ ಬುತ್ತಿ ಇಟ್ಕೊಂಡು ಹೋಗ್ತಾರೆ. ಏನಾದ್ರು ತಿಂಡಿ ಎಲ್ಲ ಮಾಡಿದ್ರೆ ಖುಷಿ ಆದ್ರೆ.
ಹ್ಮ್ ಹ್ಮ್
ಇದೆಲ್ಲ ಮನೇಲಿ ತಿನ್ನುದಿಲ್ಲ, ಮಕ್ಳು ತಿಂತಾರೆ. ಹಾಗೆ ದೊಡ್ಡ ದೊಡ್ಡ ಬುತ್ತಿ ಎಲ್ಲ ತಗೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ.
ನೀವು ಇದನ್ನ ಮನೆಯಲ್ಲಿ ಮಾಡಿದ್ರೆ ಸ್ಟೋರ್ ಮಾಡಿ ಇಡ್ತೀರಾ ಒಂದೆರಡು ಮೂರು ದಿನಕ್ಕೆ?
ಹಾ ಹೌದೌದು, ಎರಡ್ ಮೂರು ದಿವಸಕ್ಕೆ ಹಾಳಾಗಲ್ಲ.
ಹ್ಮ್ ಹ್ಮ್
ಇಲ್ಲಿ ಸಹ ನಾವು ನೀರು ಸೇರಿಸುದಿಲ್ಲಲ್ಲ, ಹಾಗೆ ಹಾಳಾಗ್ಲಿಕ್ಕಿಲ್ಲ. ಆ ತೆಂಗಿನ ತುರಿಯನ್ನು ನೋಡ್ಕೋಬೇಕು, ಅದರಲ್ಲಿದ್ರೆ ಅದು ಇದು ಸ್ಮೆಲ್ ಬರ್ತದಲ್ಲ, ಇಲ್ಲದ್ರೆ ಎರಡು ದಿವಸ ಎರಡು ಮೂರು ದಿವಸ ಆಗುವಾಗ.
ಕೆಲವರು ಹ್ಮ್ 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 ಹೌದು.
ಕಾಯಿ ತುರಿಯನ್ನು ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ
ಹ್ಮ್ ಹ್ಮ್ ಕೆಲವರೆಲ್ಲ ಅವಲಕ್ಕಿ ಎಲ್ಲ ತಿನ್ನಲ್ಲ, ಇಷ್ಟಪಡಲ್ಲ. ಅಂತವ್ರಿಗೆ ಈ ತರ ಒಂದು ಅವಲಕ್ಕಿಯಲ್ಲಿ ಸ್ಪೆಷಲ್ ಎಲ್ಲ ಮಾಡಿದ್ರೆ ತಿಂತಾರಲ್ಲ ಇಷ್ಟಪಟ್ಟು.
ಹೌದು ಹೌದು ಬೇಗ ಆಗ್ತದೆ.
ಹೌದು.
ಇದಾಯ್ತು. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನ ನಾವು ಅವಲಕ್ಕಿಗೆ ಮಿಕ್ಸ್ ಮಾಡೋದು. ಇದು ಕ್ಲೀನ್ ಮಾಡಿದ ಅವಲಕ್ಕಿ, ಇದಕ್ಕೆ ಈ ಮಸಾಲೆ ಮತ್ತೆ ಕಾಯಿ ತುರಿ ಒಂದು ಬೌಲ್ ಹಾಕಿ ಕೈಯಲ್ಲೇ ಎರಡು ಕೈ ಯೂಸ್ ಮಾಡಿ, ಬಿಸಿ ಇರ್ತದೆ ನೋಡ್ಕೋಬೇಕು. ಮಸಾಲೆ ಸರಿ ಅವಲಕ್ಕಿಗೆ ಹಿಡಿಬೇಕು, ಆವಾಗ ಟೇಸ್ಟ್ ಚೆನ್ನಾಗಿರ್ತದೆ.
ಈ ರೆಸಿಪಿಯನ್ನು ನೀವೇ ಟ್ರೈ.
ಅವಲಕ್ಕಿ. So and thank you so much ma'am, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಅದ್ಭುತವಾದಂತಹ ರೆಸಿಪಿಯನ್ನು ನಮಗೋಸ್ಕರ ಮಾಡ್ಕೊಟ್ಟಿದ್ದಕ್ಕಾಗಿ. ಒಂದು ರೆಸಿಪಿಯನ್ನ ಮಾಡ್ಕೊಟ್ಟಿದ್ದೀರಿ ನೀವು ನಮ್ಗೆ ಮಸಾಲ ಅವಲಕ್ಕಿ, ಅಂಡ್ ಇನ್ನೊಂದು ರೆಸಿಪಿ ಇದೆ ನಿಮ್ ಕೈಯಿಂದ ನಾವು ತಿನ್ಲಿಕ್ಕೆ. ಸೊ ಅದಕ್ಕಿಂತ ಮುಂಚೆ, ಆ ರೆಸಿಪಿಯನ್ನ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮವನ್ನು ತಗೊಂಡ್ ಬರುವ. ಎಸ್ ವೀಕ್ಷಕರೇ, ಇದೀಗ KARAVALI KITCHEN ವಿಶೇಷ ಕಾರ್ಯಕ್ರಮದಲ್ಲಿ ಸಣ್ಣದೊಂದು ವಿರಾಮ. ಎಸ್ ಮ್ಯಾಮ್, ಇನ್ನೊಂದು ರೆಸಿಪಿ ಬಂದ್ಬಿಟ್ಟು ಸಿರಿಧಾನ್ಯ ಕಟ್ಲೆಟ್ ಅಲ್ವಾ?
ಹೌದು.
ಸೊ ಫಸ್ಟ್ ಏನ್ ಮಾಡ್ಬೇಕು ಮ್ಯಾಮ್ ಈ ಒಂದು ರೆಸಿಪಿಗೆ?
ಮೊದಲು ಇದಕ್ಕೆ ಮೇನ್ ಥಿಂಗ್ಸ್, ನಾನೀಗ ಸಜ್ಜೆ ತಗೊಂಡಿದ್ದೇನೆ.
ಹ್ಮ್ ಹ್ಮ್
ಯಾವ್ದು ಸಿರಿಧಾನ್ಯ ಬೇಕಾದ್ರೂ ತಗೋಬಹುದು. ಇದನ್ನು ಹಿಂದಿನ ದಿನ ರಾತ್ರಿ ನೆನೆಸಿ ಬೆಳಿಗ್ಗೆ ಅದನ್ನು ಹತ್ತರಿಂದ ಹನ್ನೆರಡು ವಿಸಲ ಅದನ್ನು ಬೇಯಿಸಿದ್ದೇನೆ.
ಅದೆಲ್ಲ ಒಂದೊಂದು ಸ್ಪೂನ್ ಹಾಕಿದ್ದಾಯ್ತಾ?
ಅಂದ್ರೆ ಸಣ್ಣ ಸ್ಪೂನಲ್ಲಿ ಹಾಫ್ ಹಾಫ್ ಸಣ್ಣಕ್ಕೆ ಕಟ್ ಮಾಡಿದ ಶುಂಠಿ.
ರೆಡ್ ಒಂದು ಸಾಕು.
ಹಾ ಸಾಕು.
ಮನೇಲಿ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ ಇದನ್ನು.
ಹಾ, ಇಷ್ಟಪಡ್ತಾರೆ. ಚೆನ್ನಾಗಿ ನಾದಿ ಟೇಸ್ಟ್ ನೋಡ್ಕೊಂಡ್ರೆ ಆಯ್ತು, ಉಪ್ಪು ಖಾರ ಎಲ್ಲ ಸರಿ ಉಂಟ ಇಲ್ಲಿ. ಇದಾಯ್ತು. ಇನ್ನು ಡಿಪ್ ಮಾಡ್ಲಿಕ್ಕೆ ಕಾರ್ನ್ಫ್ಲವರ್ ಅನ್ನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಬ್ಯಾಟರ್ ರೆಡಿ ಮಾಡ್ಕೋಬೇಕು.
ಹ್ಮ್ ಹ್ಮ್. ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನ ಸೇರಿಸ್ಬೇಕು.
ಹ್ಮ್ ಚೂರು ಉಪ್ಪು ಸಾಕು, ಮತ್ತೆ ಚೂರು ಪೆಪ್ಪರ್ ಪೌಡರ್, ಗಂಟಿಲ್ಲದೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಮಾಡಿಟ್ಟಂತಹ ಮಿಶ್ರಣವನ್ನು ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ಯಾವ ಶೇಪ್ ಬೇಕು ನಮಗೆ ಆ ಶೇಪ್ ಕೈಯಲ್ಲಿ ಒಂದು ಚೂರು ಎಣ್ಣೆ ಸವರ್ಕೊಂಡು
ಹೌದು. ಹ್ಮ್ ಹ್ಮ್. ಅದು ಅಂಟ್ಬಾರ್ದು ಅಂತ.
ಅಂಟು ಬರದೆ ಇಲ್ಲಿ ಯಾವ ಶೇಪ್ ಬೇಕಾದ್ರೂ ಮಾಡ್ಕೋಬಹುದು.
ಹ್ಮ್ ಹ್ಮ್.
ಒಂದು ಶೇಪಲ್ಲಿ ಮಾಡಿದ್ದೇನೆ. ಇದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಳ್ಳುವ. ಹಿಂದೆ ದಿವಸ ನೆನೆಸಿ ಅದನ್ನು ಮೊಳಕೆ ಬೆರೆಸಿ ಅದೇ ಅದನ್ನು ಸಹ ಈಗ ನಾವು ಡೈರೆಕ್ಟ್ ರುಬ್ಬಿ ಒಳ್ಳೆಯದಾಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ಮ ಬಿಸಿಲಿಗೆ ತಂಪು ಸಹ ಹೆಲ್ತಿಗೆ ಸಹ ಒಳ್ಳೆಯದು.
ಹ್ಮ್ ಹ್ಮ್. ಹೌದು.
ಜ್ಯೂಸ್ ಮಾಡ್ಬೋದು ಅದರಲ್ಲಿ ರಾಗಿ, ಬೆಲ್ಲ, ಕಾಯಿ ತುರಿ,
ಎಲ್ರು ಸೌತ್ ಫುಡ್ ಎಲ್ಲ ತಿಂತಾರೆ, ಜಂಕ್ ಫುಡ್ ಎಲ್ಲ ತಿಂತಾರೆ, ಅದಕ್ಕಿಂತ ಜಾಸ್ತಿ ಇದ್ರಲ್ಲೇ ರುಚಿ ಇರೋದು ಅನ್ಸುತ್ತೆ.
ಜಂಕ್ ಫುಡ್. ಹೌದು ಹೌದೌದು, ಇದು ಬಾಯಿಗೆ ರುಚಿ ಇಲ್ಲದ್ರೆ ಹೆಲ್ತಿಗೆ ಒಳ್ಳೇದಲ್ವಾ?
ಹ್ಮ್ ಹ್ಮ್.
ಅದು ಬಾಯಿಗೆ ರುಚಿ ಇರ್ತದೆ, ಹೆಲ್ತಿಗೆ ಅಷ್ಟು ಒಳ್ಳೇದಲ್ಲ.
ಹ್ಮ್ ಹ್ಮ್. ಹೌದು.
ಇದಕ್ಕೆ ಬೇಕಾದ್ರೆ ಗ್ರೀನ್ ಪೀಸ್ ಹಾಕೋಬಹುದು, ಮತ್ತೆ ಇದು ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಸಹ ಹಾಕೋಬಹುದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಇವಾಗ ನಾನು ರವೆ ಮತ್ತು ಬ್ರೆಡ್ ಎರಡು ಸಹ ತಗೊಂಡಿದ್ದೇನೆ. ರವೆಯಲ್ಲಿ ಮಾಡಿದ್ರೆ ಫಿಶ್ ಪ್ರೆಸ್ ಕ್ರಿಸ್ಪಿ ಬರ್ ಕ್ರಿಸ್ಪಿನೆಸ್ ಬರ್ತದೆ.
ಹೌದು.
ಬ್ರೆಡ್ ಅಲ್ಲಿ ಮಾಡಿದ್ರೆ ಸ್ವಲ್ಪ ಸಾಫ್ಟ್ ಸಾಫ್ಟ್ ಆಗಿರ್ತದೆ. ಒಂದು ಕಡೆಯಲ್ಲಿ ತವಾ ಬಿಸಿ ಮಾಡ್ಲಿಕ್ಕೆ ಇಡುವ.
ಓಕೆ.
ಶಾಲೋ ಫ್ರೈ ಸಹ ಮಾಡ್ಬೋದು, ಡೀಪ್ ಫ್ರೈ ಸಹ ಮಾಡ್ಬೋದು. ನಾನು ಇವಾಗ ಶಾಲೋ ಫ್ರೈ ಮಾಡ್ತಾ ಇದ್ದೀನಿ.
ನಾವು ಮಾಡ್ಬೋದು.
ಬೇರೆ ಶೇಪಲ್ಲಿ ಸಹ ಮಾಡ್ಬೋದು. ಇದನ್ನೇ ಫುಲ್ ಲಟ್ಟಿಸಿ ಆ, ಒಂದು ರೌಂಡ್ ಮುಚ್ಚಳದಿಂದ ಹಾಗೆ ಮಾಡಿ ಒಂದೇ ತರ ಶೇಪ್ ಬರ್ತದಲ್ವಾ, ಈವನ್ ಆಗಿ ಬರ್ತದೆ. ದೊಡ್ಡ ಪ್ಲೇಟ್.
ಸಂಜೆ ಹೊತ್ತಲ್ಲಿ ಬಿಸಿ ಬಿಸಿ ಸ್ನ್ಯಾಕ್ಸ್ ತರ ತಿನ್ಬೋದು.
ಹೌದು, ಒಳ್ಳೇದಾಗ್ತದೆ. ಟೀ ಜೊತೆಗೆ ಒಳ್ಳೇದಾಗ್ತದಲ್ಲ, ಮಳೆ ಬರುವಾಗ ಖುಷಿ ಆಗ್ತದೆ ಈ ತರ ತಿನ್ನುವಾಗ.
ಹೌದು
ಮಕ್ಕಳು ಸ್ಕೂಲಿಂದ ಬರುವಾಗ ಮಾಡಿಕೊಟ್ರೆ ಅವರಿಗೆ ತುಂಬಾ ಖುಷಿ ಆಗ್ತದಲ್ಲ.
ಹೌದು ಹೌದು.
ಅದು ಎಣ್ಣೆ ಹೋಗ್ಲಿಕ್ಕೆ ಅದು ಟಿಶ್ಯೂ ಪೇಪರ್ ಯೂಸ್ ಮಾಡ್ತಾರೆ.
ಹೌದು ಹೌದು.
ಎಸ್ ವೀಕ್ಷಕರೇ, ಈ ಸಿರಿಧಾನ್ಯ ಕಟ್ಲೆಟ್ ಹೇಗಿದೆ ಅಂತ ನಾನು ಟೇಸ್ಟ್ ಮಾಡಿ ನೋಡ್ತೀನಿ. ಸೊ ಇದು ನಾನು ಸ್ವಲ್ಪ ಸ್ಮೂತ್ ಇದೆ ಅಲ್ಲ, ಇದು ಸ್ವಲ್ಪ
ಹೌದು, ಬ್ರೆಡ್ ಹಾಂ ಹಾರ್ಡ್ ಇದೆ, ಅಂದ್ರೆ ಕ್ರಿಸ್ಪಿ ಇದೆ. ಹಾಂ, ಸಾಸ್ ಚಟ್ನಿ ಜೊತೆಗೆ ಬೇಕಾದರೂ ಸರ್ವ್ ಮಾಡ್ಬೋದು.
ನೀವು ಸಹ ಟೇಸ್ಟ್ ಮಾಡಿ. ಸೊ ತುಂಬಾನೇ ಚೆನ್ನಾಗಿದೆ. ನೀವೇನು ಸಿರಿಧಾನ್ಯಗಳೆಲ್ಲ ಹಾಕಿದ್ದೀರಿ. ಸೊ ಆಗಲೇ ಹೇಳಿದ್ರಿ ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದಂತ. ಸೊ ಅದೇ ಸಂಜೆ ವೇಳೆಗೆ ಸ್ಕೂಲೆಲ್ಲ ಮಕ್ಕಳು ಬಂದ ಮೇಲೆ ಸ್ಕೂಲ್ ಮುಗಿಸಿ ಎಲ್ಲ, ಸೊ ಈ ಥರ ಒಂದು ಬಿಸಿ ಬಿಸಿ ಚಾ ಜೊತೆ ತಿಂದರೆ ತುಂಬಾನೇ ಖುಷಿ ಕೊಡುತ್ತೆ. ಆ್ಯಂಡ್ ಇನ್ನೊಂದು ಮಾಡಿದ್ರೆ ಹೌದು ಸಿರಿಧಾನ್ಯ ಎಲ್ಲ ಇಲ್ಲ ಅಂತ.
ಮಕ್ಕಳಿಗೆ ಗೊತ್ತಾಗುದಿಲ್ಲ ಅಲ್ಲ ಸಿರಿಧಾನ್ಯ ಹಾಕಿದ್ದೇವೆ ಇಲ್ಲಿ.
ಎರಡು ಸಹ ತುಂಬಾನೇ ಚೆನ್ನಾಗಿದೆ, ನನಗಂತೂ ತುಂಬಾನೇ ಇಷ್ಟ ಆಯಿತು. ಸೊ ಮಕ್ಕಳು ಕೂಡ ಇಷ್ಟಪಡ್ಬೋದು ಈ ತರ ಒಂದು ರೆಸಿಪಿಯನ್ನ ಮಾಡಿದ್ರೆ. ಸೊ ವೀಕ್ಷಕರೇ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಸೊ ಸಂಜೆ ವೇಳೆಗೆ ಬಿಸಿ ಬಿಸಿ ಚಹಾ ಅಥವಾ ಕಾಫಿ ಜೊತೆ ಸೊ ಸಖತ್ ಟೇಸ್ಟಿ ಆಗಿರುವಂತಹ ಕಾಂಬಿನೇಷನ್ ಇದು. ಸೊ ನೀವು ಕೂಡ ಟ್ರೈ ಮಾಡಿ. And thank you so much ma'am, ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಅದ್ಭುತವಾದಂಥ ಎರಡು ರೆಸಿಪಿಯನ್ನು ನಮಗೋಸ್ಕರ ಟ್ರೈ ಮಾಡಿ ಕೊಟ್ ಕೊಟ್ಟಿದ್ರಿ. So thank you so much ma'am.
Thank you ma'am,
ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಇಷ್ಟು ಅದ್ಭುತವಾದಂತಹ ಎರಡು ರೆಸಿಪಿಯನ್ನ ಮಾಡ್ಕೊಟ್ಟಿದ್ದಕ್ಕಾಗಿ ಸೊ ತಮಗೋಸ್ಕರ ನಮ್ಮ ಕಡೆಯಿಂದ ಒಂದು ಗೌರವ ಸ್ಮಾರಕ.
ಧನ್ಯವಾದಗಳು.
Thank you, thank you so much ma'am.
Thank you so much.
ಇದೇ ರೀತಿ ಅಡಿಗೆಯನ್ನ ಮಾಡ್ತಾನೆ ಇರಿ.
Okay, thank you.
S ವೀಕ್ಷಕರೇ, ಇದಾಗಿತ್ತು ಇವತ್ತಿನ KARAVALI KITCHEN ವಿಶೇಷ ಸಂಚಿಕೆ. ಇಂತಹದ್ದೇ ಇನ್ನೊಂದು ಸಂಚಿಕೆಯಲ್ಲಿ ಇನ್ನೊಂದು ರೆಸಿಪಿ ಜೊತೆ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ಅಭಿಮತ, ಇದು ಜನಮನದ ನಾಡಿ ಮಿಡಿತ.